ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ನೋಡಿ, ಹನ್ನೊಂದು ಸಾವಿರದ ಏಳ್ನೂರ ತೊಂಬತ್ತೈದು ಶಿಕ್ಷಕರ ಹುದ್ದೆ ಖಾಲಿ ಇದೆ ಅಂತೆ. ಕಲ್ಯಾಣ ಕರ್ನಾಟಕದಲ್ಲೇ ಹೆಚ್ಚು ಖಾಲಿ ಇದೆ ಇರ್ತಕ್ಕಂತಹ ಹುದ್ದೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಅದ್ರ ಬಗ್ಗೆ ಇನ್ಫಾರ್ಮೇಷನ್ನ ನಾವು ನೋಡ್ತಾ ಹೋಗೋಣ. ನೋಡ್ಬೋದು, ರಾಜ್ಯದ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಹನ್ನೊಂದು ಸಾವಿರದ ಒಂಬೈನೂರ ಎಪ್ಪತ್ತೈದು ಶಿಕ್ಷಕರ ಹುದ್ದೆ ಖಾಲಿ ಇದೆ. ಸೊ ಇದರಿಂದ ಏನಾಗ್ತಿದೆ ಅಂದರೆ ಗುಣಮಟ್ಟದ ಶಿಕ್ಷಣಕ್ಕೆ ಪೆಟ್ಟು ಬೀಳ್ತಿದೆ ಅಂತಲೇ ಹೇಳ್ಬೋದು. ಜೊತೆಗೆ ಇವಾಗ S S L C copy ಮಾಡೋಕ್ಕೂ ಕೂಡ ಬಿಡ್ತಾ ಇಲ್ಲ. ಸೊ ಅದಕ್ಕೂ ಕೂಡ ಪೆಟ್ಟು ಬೀಳ್ತಾ ಇದೆ ಅಂತ ಹೇಳ್ಬೋದು. ನೋಡಿ, ರಾಜ್ಯದಲ್ಲಿ ಟೋಟಲು ನಾಲ್ಕು ಸಾವಿರದ ಎಂಟುನೂರ ಎಪ್ಪತ್ತೊಂದು ಸರ್ಕಾರಿ ಶಾಲೆಗಳಿದ್ದಾವೆ. ಸೊ ಮಕ್ಕಳ ಶಿಕ್ಷಣಕ್ಕೆ ತೊಂದರೆ ಆಗದಂತೆ ಏನು ಮಾಡಿದ್ದಾರೆ, ಅತಿಥಿ ಶಿಕ್ಷಕರನ್ನು ನೇಮಕ ಮಾಡ್ಕೊಂಡಿದ್ದಾರೆ. ಸೊ ಆದರೂ ಕೂಡ ಅತಿಥಿ ಶಿಕ್ಷಕರಿಂದ ಗುಣಮಟ್ಟದ ಶಿಕ್ಷಣವನ್ನು ಪಡೆಯಲು ಅಪೇಕ್ಷಿಸಲು ಅಸಾಧ್ಯ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ರಾಜ್ಯಾದ್ಯಂತ ಪ್ರೌಢಶಾಲೆಗಳಲ್ಲಿ ಖಾಲಿ ಇರ್ತಕ್ಕಂಥ ಶಿಕ್ಷಕರ ಹುದ್ದೆಯನ್ನು ಭರ್ತಿ ಮಾಡಬೇಕು ಅಂತ ಹೇಳಿ ಕೂಗು ಬರುತ್ತಿದೆ. ಹಾಗಾಗಿ ಪ್ರೌಢಶಾಲಾ ಶಿಕ್ಷಕರನ್ನೇ ಕರಿಬೋದು ಅಂತ, ಏಕೆಂದರೆ ಹೆಚ್ಚು ಖಾಲಿ ಇರೋದು ಪ್ರೌಢಶಾಲಾ ಶಿಕ್ಷಕರ ಪೋಸ್ಟು. ಹಾಗಾಗಿ ಅದನ್ನೇ ಕರಿಬೋದು, ಹೈಸ್ಕೂಲ್ ಟೀಚರ್ನೇ ರಿಕ್ವೈರ್ಮೆಂಟ್ ಮಾಡ್ಕೋಬೋದು ಅಂತ ನನ್ನ ಅನಿಸಿಕೆ. ನಿಮ್ಮ ಅನಿಸಿಕೆ ಏನು ಅಂತ ಹೇಳಿ ಕಮೆಂಟ್ ಮಾಡಿ. ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಒಟ್ಟು ನಲವತ್ತ್ನಾಲ್ಕು ಸಾವಿರದ ನಾನ್ನೂರ ಐದು ಹುದ್ದೆಗಳು ಮಂಜೂರಾಗಿವೆ ಅಂತೆ. ಇದರಲ್ಲಿ ಮೂವತ್ತೆರಡು ಸಾವಿರದ ಆರುನೂರ ಹತ್ತು ಹುದ್ದೆಗಳು ಶಿಕ್ಷಕರು ಕಾರ್ಯನಿರ್ವಹಿಸಿದ್ದಾರೆ. ಸೊ ಆದರೆ ಹನ್ನೊಂದು ಸಾವಿರದ ಏಳು ಏಳ್ನೂರ ತೊಂಬತ್ತೈದು ಹುದ್ದೆಗಳು ಖಾಲಿ ಇವೆ. ಇದರಲ್ಲಿ C B Z, arts, English, ಭಾಷಾ ಶಿಕ್ಷಕರು, ಪಿ ಇ ಟಿ ಶಿಕ್ಷಕರ ಹುದ್ದೆಗಳು ಖಾಲಿ ಇದ್ದಾವಂತೆ. ಸೊ ಎರಡು ಸಾವಿರದ ಐನೂರು ಹುದ್ದೆಗಳ ಭರ್ತಿ ಮಾಡ್ಕೊತೀನಿ ಅಂತ ಹೇಳಿ ಮಧು ಬಂಗಾರಪ್ಪರವರು ಎಲ್ಲ ಕಡೆ ಹೇಳ್ತಿದ್ದಾರೆ. ಸರ್ಕಾರ ಈ ಹಿಂದೆ ನೇಮಕಾತಿ ನಡೆಸಿದಾಗ ಹದಿನೈದು ಸಾವಿರ ಶಿಕ್ಷಕರನ್ನು ನೇಮಕಾತಿ ಮಾಡಿಕೊಂಡಿತ್ತು. ಕೆಲವೊಂದು ಹುದ್ದೆಗಳು ಭರ್ತಿ ಆಗದ ಕಾರಣ ಖಾಲಿ ಇರ್ತಕ್ಕಂತಹ ಹುದ್ದೆಗಳಿಗೆ ಹೊಂದಾಣಿಕೆ ಮಾಡಿಕೊಂಡು ನೇರ ನೇಮಕಾತಿ ಅನು ಅನುಮತಿಯನ್ನು ಕೂಡ ನೀಡಿದೆ. ಮಧು ಬಂಗಾರಪ್ಪರವರೇ ಹೇಳೋ ಥರ ಎರಡು ಸಾವಿರದ ಐನೂರು ಪೋಸ್ಟ್ಗಳನ್ನ ನಾನು ಆರ್ಥಿಕ ಇಲಾಖೆಗೆ ಪ್ರಸ್ತಾವನೆಯನ್ನು ಕಳಿಸಿದ್ದೀನಿ. ಆದರೆ ಆರ್ಥಿಕ ಇಲಾಖೆಯಿಂದ ಒಪ್ಪಿಗೆ ದೊರೆತಿಲ್ಲ. ಸೊ ಇದರೊಟ್ಟಿಗೆ ಕಲ್ಯಾಣ ಕರ್ನಾಟಕ ಭಾಗದ ಮುನ್ನೂರ ಎಂಬತ್ತೈದು ಹುದ್ದೆಗಳನ್ನು ಭರ್ತಿ ಮಾಡಲು ಕೂಡ ಅನುಮತಿಯನ್ನು ನೀಡಲಾಗಿದೆ ಅಂತ ಹೇಳ್ತಿದ್ದಾರೆ. ಸೊ ಹಾಗಾಗಿ ಐಸ್ ಹೈಸ್ಕೂಲ್ ಶಿಕ್ಷಕರ ಖಾಲಿ ಹುದ್ದೆ ತುಂಬ ಇದ್ದಾವೆ. ಸೊ ಇದರಿಂದ ಗುಣಮಟ್ಟದ ಶಿಕ್ಷಣವನ್ನು ಕೂಡ ವಿದ್ಯಾರ್ಥಿಗಳಿಗೆ ಕೊಡೋಕ್ಕಾಗ್ತಾ ಇಲ್ಲ. ಸೊ ಹಾಗಾಗಿ ಕಲ್ಯಾಣ ಕರ್ನಾಟಕದಲ್ಲಿ ಎಸ್ ಎಸ್ ಎಲ್ ಸಿ ಫಲಿತಾಂಶನೂ ಕೂಡ ತುಂಬ ಕಡಿಮೆ ಆಗ್ತಾ ಇದೆ ಅಂತ ಹೇಳಿ ಎಲ್ಲ ಕಡೆ ಹೇಳ್ತಾ ಇದ್ದಾರೆ. ಪ್ರೌಢಶಾಲೆ ಹಾಗೂ ಪ್ರಾಥಮಿಕ ಶಿಕ್ಷಕರ ಹುದ್ದೆಗಳ ಒಟ್ಟು ಐದು ಸಾವಿರ ಶಿಕ್ಷಕರ ಹುದ್ದೆಗಳ ಭರ್ತಿಗೆ ಸರ್ಕಾರ ಪ್ರಸ್ತಾವನೆಯನ್ನು ಸಲ್ಲಿಸಿದೆ. ಪ್ರೌಢಶಾಲಾ ಹಾಗೂ ಪ್ರಾಥಮಿಕ ಶಿಕ್ಷಕರನ್ನು ಇಬ್ಬರನ್ನು ಸೇರಿ ಐದು ಸಾವಿರ ಅಷ್ಟೇ, ಓಕೆ, ಅಷ್ಟು ಹುದ್ದೆಗಳಿಗೆ ಪ್ರಸ್ತಾವನೆಯನ್ನು ಸಲ್ಲಿಸಿದೆ ಅಂತೆ. ಸೊ ಅಂದರೆ ತುಂಬ ಕಡಿಮೆ ಆಯ್ತಲ್ವಾ? ಲಾಸ್ಟ್ ನೋಡಿ ಹದಿನೈದು ಸಾವಿರ ಹುದ್ದೆಗಳಲ್ಲಿ ಐದು ಸಾವಿರ ಇಲ್ಲಿ. ಇನ್ನು ರಾಯಚೂರು ಕಡೆ ಬರೋದಾದರೆ ಕಲ್ಯಾಣ ಕರ್ನಾಟಕದ ಭಾಗ ಮೊದಲೇ ಶೈಕ್ಷಣಿಕವಾಗಿ ಹಿಂದುಳಿದ ಪ್ರದೇಶ.
ಜೊತೆಗೆ ಪ್ರೌಢಶಾಲೆಗಳಲ್ಲಿ ಅತಿ ಹೆಚ್ಚು ಶಿಕ್ಷಕರ ಹುದ್ದೆಗಳು ಖಾಲಿ ಉಳಿದಿವೆ. ಈ ಭಾಗದಲ್ಲಿ ರಾಯಚೂರಲ್ಲಿ ಹನ್ನೆರಡು ಸಾವಿರದ ಮುನ್ನೂರ ಎಪ್ಪತ್ತೈದು ಹುದ್ದೆಗಳು ಮಂಜೂರಾಗಿದ್ದು, ಅದರಲ್ಲಿ ಎಂಟು ಸಾವಿರದ ನಾನ್ನೂರ ಎಪ್ಪತ್ತೈದು ಶಿಕ್ಷಕರು ಕಾರ್ಯನಿರ್ವಹಿಸಿದ್ದಾರೆ. ಮೂರು ಸಾವಿರದ ಒಂಬೈನೂರು ಹುದ್ದೆಗಳು ಖಾಲಿ ಇವೆ. ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಅತಿ ಹೆಚ್ಚು ರಾಯಚೂರು ಜಿಲ್ಲೆಯಲ್ಲಿ ಸಾವಿರದ ಸಾವಿರದ ನಲವತ್ತು ಹುದ್ದೆಗಳು ಖಾಲಿ ಇದ್ದಾವೆ ಅಂತಲೇ ಹೇಳ್ಬೋದು. ಯಾದಗಿರಿ ಜಿಲ್ಲೆಯಲ್ಲಿ ಏಳ್ನೂರ ಮೂವತ್ತ್ನಾಲ್ಕು ಹುದ್ದೆಗಳು ಖಾಲಿ ಇವೆ. ಇನ್ನು ಸಿ ಬಿ ಝೆಡ್ ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು ಐನೂರ ಇಪ್ಪತ್ತ ಒಂಬತ್ತು, ಓಕೆನಾ. ಸಿ ಬಿ ಝೆಡ್ಡು ಸಾವಿರದ ಇನ್ನೂರ ಅರವತ್ತೈದು. ನಿಮಗೆ ಲೀಸ್ಟನ್ನು ಕೂಡ ಹಾಕಿರ್ತೀನಿ, ನೀವು ಸ್ಕ್ರೀನಲ್ಲಿ ಹಾಕಿರ್ತೀನಿ, ಸೊ ನೀವು ಕೂಡ ಅಲ್ಲಿ ಬಂದು ನೋಡ್ಕೋಬೋದು. ಇನ್ನೊಂದು ಪ್ರಮುಖವಾದ ವಿಚಾರ ಏನಪ್ಪ ಅಂದರೆ, ಪ್ರವೇಶ ಕಡಿಮೆ ಇರುವಲ್ಲಿ ಬೇರೆ ಶಾಲೆಗೆ ಸಂಯೋಜನೆ ಅಂತೆ. ಅಂದರೆ ಸರ್ಕಾರಿ ಶಾಲೆಗಳಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಕ್ಷೀಣಿಸುತ್ತಿರುವುದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಆ ಶಾಲೆಗಳನ್ನ ಇತರ ಶಾಲೆಗಳೊಂದಿಗೆ ಸಂಯೋಜಿಸಿ ಏನು ಮಾಡ್ತಾರೆ, ಹಬ್ ಆ್ಯಂಡ್ ಸ್ಪೋಕ್ ಮಾಡೆಲ್ ರೀತಿ ಅಭಿವೃದ್ಧಿಯನ್ನು ಪಡಿಸಬೇಕು ಅಂತ ಹೇಳ್ತಿದ್ದಾರೆ. ಎರಡು ಶಾಲೆಗಳಿದೆ, ಏನಾದರೂ ಕಡಿಮೆ ಇದ್ದರೆ ಎರಡು ಶಾಲೆಗಳನ್ನ ಒಂದುಗೂಡಿಸಿ, ಹತ್ತತ್ರ ಊರುಗಳು ಇರ್ತವೆ, ಆ ಶಾಲೆಗಳಲ್ಲಿ ಸ್ಟ್ರೆಂತ್ ಇರಲ್ಲ, ಅವೆರಡು ಶಾಲೆಗಳನ್ನ ಒಂದುಗೂಡಿಸಿ ಬೇರೆ ಕಡೆ ಮಾಡಿ ಅಲ್ಲಿ ಟೀಚಿಂಗ್ನ ಮಾಡ್ತಕ್ಕಂಥ ವ್ಯವಸ್ಥೆನ ಮಾಡ್ತಾರೆ. ಈ ರೀತಿ ಮಾಡೋದ್ರಿಂದ ಸರ್ಕಾರಿ ಶಾಲೆ ಈ ರೀತಿ ಮಾಡಿ ಸರ್ಕಾರಿ ಶಾಲೆಗಳನ್ನ ಮುಂದೊಂದು ದಿನ ನಾವು ಕಾಣ್ತೀವಿ ಅನ್ನೋದೇ ಡೌಟು ನೋಡಿ. ಸೊ ಎಲ್ಲ ಕಡೆ ತುಂಬ ಸ್ಟ್ರೆಂತ್ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ಈಗ ಪೇರೆಂಟ್ಸು ಕೂಡ ಮಕ್ಕಳನ್ನ ಗೌರ್ಮೆಂಟ್ ಸ್ಕೂಲ್ಗೆ ಸೇರ್ಸೋಕ್ಕೆ ಹಿಂದೆ ಮುಂದೆನೇ ನೋಡ್ತಾ ಇದ್ದಾರೆ, ಏಕೆಂದರೆ ರಿಸಲ್ಟ್ ಇರೋಲ್ಲ. ಹಾಗಾಗಿ ಸರ್ಕಾರಿ ಶಾಲೆಗಳನ್ನ ಏನೆಲ್ಲ ಅಭಿವೃದ್ಧಿ ಮಾಡ್ಬೋದು, ಸರ್ಕಾರಿ ಶಾಲೆಗಳನ್ನೇ ಓಕೆ, ಇಂಗ್ಲೀಷ್ ಈಗ ನೋಡ್ಬೋದು, ಪ್ರೈವೇಟ್ ಸ್ಕೂಲ್ ನಾವು ಪ್ರೈವೇಟ್ ಸ್ಕೂಲನ್ನು ಮೀರ್ತಕ್ಕಂತಹ ಮೀರಿಸ್ತಕ್ಕಂತಹ ಎಜುಕೇಷನ್ನ ಏನು ಕೊಡ್ಬೋದು, ಸೊ ಅದನ್ನೆಲ್ಲದನ್ನು ಕೂಡ ಯೋಚನೆ ಮಾಡಬೇಕಾಗತ್ತೆ. ಇಲ್ಲಾಂದರೆ ಸರ್ಕಾರಿ ಶಾಲೆಗಳನ್ನ ಮುಚ್ಚತಕ್ಕಂಥ ಪರಿಸ್ಥಿತಿ ಮುಂದೊಂದು ದಿನ ಬರೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಮಕ್ಕಳ ದಾಖಲಾತಿ ನಿರಂತರವಾಗಿ ಏನಾಗ್ತಿದೆ, ಹಾಜರಾತಿ ಕಡಿಮೆ ಆಗ್ತಿದೆ, ಮಕ್ಕಳ ಕಲಿಕೆ ಅಭಿವೃದ್ಧಿನೂ ಕೂಡ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಕಡಿಮೆ ಆಗ್ತಿದೆ ಅಂತೆ. ಶಾಲೆ ಬಿಟ್ಟ ಮಕ್ಕಳು ಕೂಡ ತುಂಬ ಜಾಸ್ತಿ ಇದ್ದಾರೆ, ಶೂನ್ಯಕ್ಕೆ ತೋರಿಸ್ತಾ ಇರುವುದು. ಅಂದರೆ ಮಕ್ಕಳು ಇದ್ದಾರೆ ಅಂತ ತೋರಿಸ್ತಾರೆ, ಮಕ್ಕಳು ಸ್ಕೂಲ್ಗೆ ಬರಲ್ಲ. ಈ ರೀತಿ ನಾವು ಪ್ರಾಬ್ಲಮ್ನ ನಾವು ಗೌರ್ಮೆಂಟ್ ಸ್ಕೂಲಲ್ಲಿ ನೋಡ್ತೀವಿ. ಇದಕ್ಕೆ ಸುಧಾರಣೆ ಸಮಿತಿ ಕೂಡ ರಚನೆ ಮಾಡಿದ್ದಾರೆ. ಸುಧಾರಣಾ ಸಮಿತಿ ಸೊ ಏನು ಮಾಡುತ್ತೆ, ಯಾವ ರೀತಿ ಎಲ್ಲ ಸುಧಾರಣೆ ಮಾಡುತ್ತೆ ಅಂತ ಹೇಳಿ ನಾವು ಕೂಡ ವೆಯ್ಟ್ ಮಾಡಿ ನೋಡೋಣ. ಆದಷ್ಟು ಗೌರ್ಮೆಂಟ್ ಸ್ಕೂಲಲ್ಲಿ ಏನೆಲ್ಲ ಅಂದರೆ ಪ್ರೈವೇಟ್ ಸ್ಕೂಲಲ್ಲಿ ಇರ್ತಕ್ಕಂತಹ ಯಾವೆಲ್ಲ ಅಂಶಗಳನ್ನ ಇಂಪ್ಲಿಮೆಂಟ್ ಮಾಡ್ಕೊಳೋದ್ರಿಂದ ಸ್ಟ್ರೆಂತ್ ಹೆಚ್ಚಾಗುತ್ತೆ ಅನ್ನೋದನ್ನು ನೋಡಿಕೊಂಡು ಮಾಡಿಕೊಂಡ್ರೆ ಯಾವುದೇ ರೀತಿ ತಪ್ಪಿಲ್ಲ. ಸೊ ಇಲ್ಲಾಂದರೆ ಎಲ್ಲ ಅಂದರೆ ಎಲ್ಲ ಪ್ರೈವೇಟ್ ಸ್ಕೂಲ್ಗೆ ಮಕ್ಕಳು ಹೋದ್ರಿಂದ ಗೌರ್ಮೆಂಟ್ ಸ್ಕೂಲ್ನ ಎರಡೆರಡು ಸ್ಕೂಲ್ನ ಮೂರು ಮೂರು ಸ್ಕೂಲ್ನ ಒಂದು ಸ್ಕೂಲಾಗಿ ಹಬ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ಸೊ ಗೌರ್ಮೆಂಟ್ ಸ್ಕೂಲ್ನ ಮುಚ್ಚಬೇಕಾದಂಥ ಪರಿಸ್ಥಿತಿ ಆಗುತ್ತೆ. ಇಲ್ಲ ಎಲ್ಲ ಟೀಚರ್ಸು ಕೂಡ ನಿರುದ್ಯೋಗಿಗಳ ಆಗ್ತಕ್ಕಂಥ ಸಮಯನೂ ಕೂಡ ಮುಂದೊಂದು ದಿನ ಬರೋದ್ರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ. ನಿಮ್ಮ ಅನಿಸಿಕೆನೂ ಕೂಡ ಕಮೆಂಟ್ ಮಾಡೋದ್ರ ಮುಖಾಂತರ ಉತ್ತರಿಸಿ. ಸೊ ಅದೇ ರೀತಿ ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸ್ ಬೇಕು ಅಂದರೂ ಕೂಡ ಸ್ಕ್ರೀನಲ್ಲಿ ಕಾಣಿಸ್ತಿದೆ, ಆ ನಂಬರ್ಗೆ ನೀವು ಕಾಲ್ ಮಾಡಿ. Thanks for watching, bye, take care.